ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹತ್ತು ಅಂಕಕ್ಕೆ ಯಾವ ಪ್ರಶ್ನೆಗಳು ಬರಬಹುದು? ಯಕ್ಷ ಪ್ರಶ್ನೆ ಅಲ್ವಾ? ಈ ಯಕ್ಷ ಪ್ರಶ್ನೆಗೆ ಧರ್ಮರಾಜನಂತೆ ಸಮರ್ಥವಾಗಿ ಉತ್ತರಿಸಲಿಕ್ಕೆ ಬಹುಶಃ ಯಾರಿಂದಲೂ ಸಾಧ್ಯ ಇರಲಿಕ್ಕೆ ಇಲ್ಲದೇ ಇರ್ಬೋದು. ಆದರೆ ಈ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಕೆಲವೊಂದನ್ನು ನಾವು ಇಂಥದ್ದು ಬರಬಹುದು ಅಂತ ಅಂದಾಜು ಮಾಡ್ಬೋದು ಮತ್ತು ಒಂದು ಹನ್ನೆರಡು ಪ್ರಶ್ನೆಗಳಲ್ಲಿ ಖಂಡಿತ ನಾಲ್ಕು ಪ್ರಶ್ನೆ ಬಂದೇ ಬರ್ತದೆ ಅಂತ ಹೇಳ್ಬೋದು. ಹಾಗಾದರೆ ಈ ವರ್ಷದ ಇತಿಹಾಸದ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಆ ನಾಲ್ಕು ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ ಬರಬಹುದಾದ ಪ್ರಶ್ನೆಗಳು ಯಾವ್ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಹತ್ತು ಅಂಕದ ಪ್ರಮುಖ ಪ್ರಶ್ನೆಗಳು ಯಾವ್ಯಾವುದು ಅಂತ. ಮೊದಲನೇದಾಗಿ ಅಧ್ಯಾಯ ನಾಲ್ಕನೇ ಅಧ್ಯಾಯದ ಎರಡನೆಯ ಉಪಘಟಕ ಹೊಸ ಮತಗಳ ಉದಯ. ಈ ಪಾಠದಲ್ಲಿ ಖಂಡಿತ ಒಂದು ಹತ್ತಂಕದ ಪ್ರಶ್ನೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ಅದು ಯಾವ ಪ್ರಶ್ನೆ ಅಂದರೆ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ. ನಮ್ಮ ವಿದ್ಯಾರ್ಥಿಗಳಿಗೆ ಈ ಬುದ್ಧನ ಜೀವನ ಮತ್ತು ಬೋಧನೆ ಬಹಳ ಸುಲಭವಾದಂತಹ ಒಂದು ಪ್ರಶ್ನೋತ್ತರ. ಬುದ್ಧ ಬಿದ್ದರೆ ವಿದ್ಯಾರ್ಥಿ ಗೆದ್ದ ಎನ್ನುವಂತಹ ಒಂದು ನಾಣ್ಣುಡಿನೇ ಜನಪ್ರಿಯ ಆಗಿದೆ. ಖಂಡಿತ ಈ ವರ್ಷ ನಾವು ನಿರೀಕ್ಷೆ ಮಾಡೋಣ, ಗೌತಮ ಬುದ್ಧ ಅವನ ಜೀವನ ಮತ್ತು ಬೋಧನೆ ಖಂಡಿತ ಬರ್ತದೆ ಅಂತ ನಮ್ಮ ನಿರೀಕ್ಷೆ. ಇನ್ನು ಇನ್ನೊಂದು ಅಧ್ಯಾಯ ನಾಲ್ಕನೇ ಅಧ್ಯಾಯದ ಐದನೆಯ ಉಪಘಟಕ ಗುಪ್ತರು. ಗುಪ್ತರು ಪ್ರಪ್ರಥಮ ಬಾರಿಗೆ ಸುವರ್ಣಯುಗವನ್ನು ಕೊಟ್ಟವರು. ಹಾಗೆ ಗುಪ್ತರ ಸುವರ್ಣಯುಗ ಕೂಡ ಬಹಳ ಮಹತ್ವದ ಒಂದು ಪ್ರಶ್ನೆ ಆಗ್ತದೆ ಪ್ರಾಚೀನ ಭಾರತದಲ್ಲಿ. ಇನ್ನು ನಾಲ್ಕನೇ ಅಧ್ಯಾಯದ ಏಳನೆಯ ಉಪಘಟಕ ವರ್ಧನರು, ಆರಂಭದ ಚಾಲುಕ್ಯರು ಮತ್ತು ಪಲ್ಲವರು. ಈ ಭಾಗದಲ್ಲಿ ಇಮ್ಮಡಿ ಪುಲಿಕೇಶಿಯ ಸಾಧನೆಗಳನ್ನು ವಿವರಿಸಿ ಅಂತ. ಕರ್ನಾಟಕದ ಒಬ್ಬ ಶ್ರೇಷ್ಠ ಆಡಳಿತಗಾರನಾಗಿ ದಿಗ್ವಿಜಯಿಯಾಗಿ ಕಂಗೊಳಿಸುವವನು ಇಮ್ಮಡಿ ಪುಲಿಕೇಶಿ. ಹಾಗೆ ಇಮ್ಮಡಿ ಪುಲಿಕೇಶಿಯ ಸಾಧನೆ ಬಹಳ ಮಹತ್ವದ ಒಂದು ಪ್ರಶ್ನೆ ಆಗತ್ತೆ ಹತ್ತಂಕಕ್ಕೆ. ಇನ್ನು ಅಧ್ಯಾಯ ಐದು ಮಧ್ಯಯುಗಕ್ಕೆ ಬರ್ತೀವಿ, ದೆಹಲಿ ಸುಲ್ತಾನರು. ಈ ಪಾಠದಲ್ಲಿ ಮೂರು ಪ್ರಶ್ನೆ ಇದೆ. ಅಲಾವುದ್ದೀನ್ ಖಿಲ್ಜಿಯ ಸಾಧನೆ, ಮೊಹಮ್ಮದ್ ಬಿನ್ ತೊಗಲಕ್ಕನ ಆಡಳಿತಾತ್ಮಕ ಪ್ರಯೋಗಗಳು, ದೆಹಲಿ ಸುಲ್ತಾನರ ಕೊಡುಗೆಗಳನ್ನು ವಿವರಿಸಿ. ಸಾಮಾನ್ಯವಾಗಿ ನಾವು ಅಲಾವುದ್ದೀನ್ ಖಿಲ್ಜಿಯ ಸಾಧನೆಯನ್ನು ಕಲ್ತ್ಕೋತೀವಿ, ಮೊಹಮ್ಮದ್ ಬಿನ್ ತೊಗಲಕ್ಕನ ಆಡಳಿತಾತ್ಮಕ ಪ್ರಯೋಗವನ್ನು ಕೂಡ ವಿವರಿಸ್ತೀವಿ. ಆದರೆ ಎಲ್ಲೋ ಒಂದು ಕಡೆ ದೆಹಲಿ ಸುಲ್ತಾನರ ಕೊಡುಗೆಗಳನ್ನು ಬಿಟ್ಬಿಡೋ ಸಾಧ್ಯತೆ ಇದೆ. ಆದರೆ ದೆಹಲಿ ಸುಲ್ತಾನರ ಕೊಡುಗೆಗಳನ್ನು ಕೂಡ ಚೆನ್ನಾಗಿ ಅಧ್ಯಯನ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದರೆ ಅಲ್ಲಿ ಎರಡು ಪ್ರಶ್ನೆಗಳನ್ನು ಕಲ್ತ್ಕೊಳ್ಳಿ. ಕೃಷ್ಣದೇವರಾಯನ ಸಾಧನೆಗಳನ್ನು ವಿವರಿಸಿ, ವಿಜಯನಗರ ಸಾಮ್ರಾಜ್ಯವು ಧರ್ಮ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಸಾಧನೆಯನ್ನು ಕೇಳ್ತಾ ಇದ್ದ ಹಾಗೆ ಇನ್ನೊಂದು ಅವರ ಕೊಡುಗೆಯನ್ನು ಕೇಳುವ ಸಾಧ್ಯತೆ ಇರ್ತದೆ. ಹಾಗಾಗಿ ಒಂದು ವೇಳೆ ಗೌತಮ ಬುದ್ಧನ ಜೀವನ ಮತ್ತು ಸಾಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ ಅನ್ನೋ ಪ್ರಶ್ನೆ ಬಂದರೆ ಎರಡನೇ ಪ್ರಶ್ನೆಯಾಗಿ ಒಂದು ಆಡಳಿತಾತ್ಮಕ ಪ್ರಶ್ನೆ ಬರ್ತದೆ. ಆವಾಗ ಮೊಹಮ್ಮದ್ ಬಿನ್ ತುಘಲಕನ ಆಡಳಿತಾತ್ಮಕ ಪ್ರಯೋಗಗಳೂ ಬರ್ಬೋದು ಅಥವಾ ವಿಜಯನಗರದ ಕೊಡುಗೆಗಳು ಬರ್ಬೋದು. ಗುಪ್ತರ ಸುವರ್ಣಯುಗ ಬಂದಾಗ ಇನ್ನೊಂದು ವ್ಯಕ್ತಿಯ ಸಾಧನೆ ಬರ್ತದೆ. ಆಗ ಅಲಾವುದ್ದೀನ್ ಖಿಲ್ಜಿ ಅಥವಾ ಕೃಷ್ಣದೇವರಾಯ ಬರೋ ಸಾಧ್ಯತೆ ಇರ್ತದೆ. ಹಾಗಾಗಿ ನಾವು ಸಾಧನೆಯ ಜೊತೆಗೆ ಕೊಡುಗೆಗಳನ್ನು ಕೂಡ ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಇನ್ನು ಆಧುನಿಕ ಯುಗದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಮತ್ತು ಪರಿಣಾಮ, ಇದು ಬಹಳ ಮಹತ್ವದ ಒಂದು ಪ್ರಶ್ನೆ ಆಗತ್ತೆ ಹತ್ತಂಕಕ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆಗಳ ಕಡೆಗೆ ಬಂದರೆ ಮಾದರಿ ಮೈಸೂರು ನಿರ್ಮಾಣ, ಅದರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಪಾತ್ರವೇನು ಅನ್ನುವ ಪ್ರಶ್ನೆ ತುಂಬಾನೇ ಮಹತ್ವದಾಗತ್ತೆ. ಹತ್ತಂಕದ ಯಾವ ಪ್ರಶ್ನೆ ಬರ್ತದೆ ಅನ್ನೋದರ ಮೇಲೆ ಐದಂಕದ ಪ್ರಶ್ನೆ ಕೂಡ ನಿರ್ಧಾರ ಆಗ್ತದೆ. ಒಂದು ವೇಳೆ ವಿಶ್ವೇಶ್ವರಯ್ಯನವರ ಸಾಧನೆಯನ್ನ ಕೇಳಿದಾಗ ಬಹುಶಃ ಭಾರತೀಯ ರಾಷ್ಟ್ರೀಯ ಚಳುವಳಿಯಿಂದ ಒಂದು ಐದಂಕದ ಪ್ರಶ್ನೆ ಬಂದ್ಬಿಡ್ತದೆ. ಒಂದು ವೇಳೆ ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ಕೇಳಿದಾಗ ಆಗ ಏಳನೇ ಅಧ್ಯಾಯದ ಒಂದನೆಯ ಉಪಘಟಕ ಅಥವಾ ಏಳನೇ ಅಧ್ಯಾಯದ ನಾಲ್ಕನೇ ಉಪಘಟಕದಿಂದ ಐದು ಮಾರ್ಕ್ಸ್ನ ಪ್ರಶ್ನೆಗಳು ಬರೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅವುಗಳ ಕಡೆ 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 ಕೂಡ ನಾವು ಗಮನ ಕೊಡಬೇಕು. ಇನ್ನು ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ ಇನ್ನೊಂದು ಬಹಳ ಮಹತ್ವಪೂರ್ಣವಾದಂತಹ ಪ್ರಶ್ನೆ. ಈ ಹನ್ನೊಂದು ಪ್ರಶ್ನೆಗಳ ಜೊತೆಗೆ ಒಂದು ಪ್ರಶ್ನೆ ಯಾವುದಕ್ಕೂ ಇರಲಿ ಅಂತ ನಾವು ಅಧ್ಯಯನ ಮಾಡೋದು ಒಳ್ಳೆಯದು. ಅದು ಮೌರ್ಯ ಸಾಮ್ರಾಜ್ಯದಲ್ಲಿ ಬರುವಂತಹ ಒಂದು ಪ್ರಶ್ನೆ. ಅಶೋಕನ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿ ಸುಲಭವಾದಂತಹ ಒಂದು ಪ್ರಶ್ನೆ, the great ಅನಿಸ್ಕೊಂಡಂತಹ ಅಶೋಕ. ಹಾಗೆ ಅಶೋಕನ ಜೀವನ ಮತ್ತು ಸಾಧನೆಗಳ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡೋದು ಒಳ್ಳೆಯದು. ಈ ಹನ್ನೆರಡು ಪ್ರಶ್ನೆಗಳನ್ನು ಚೆನ್ನಾಗಿ ಓದಿಕೊಂಡ್ರೆ ನಾವು ಖಂಡಿತ ಹತ್ತಂಕದ ಪ್ರಶ್ನೆಯನ್ನು ಸುಲಭವಾಗಿ ಎರಡು ಪ್ರಶ್ನೆಗಳನ್ನು ಉತ್ತರಿಸಬಹುದು. ಈ ಎರಡು ಪ್ರಶ್ನೆಗಳನ್ನು ನಾವು ಚೆನ್ನಾಗಿ ಬರೆದಾಗಲೇ ನಮ್ಮ ಸ್ಕೋರು ಎಪ್ಪತ್ತನ್ನು ದಾಟಿ ಮುಂದುವರೆದಕ್ಕೆ ಸಾಧ್ಯ. ಯಾಕೆಂದರೆ ಎರಡು ಪ್ರಶ್ನೆಗಳನ್ನು ನಾವು ಬರಿಬೇಕಾಗತ್ತೆ, ಇಪ್ಪತ್ತು ಅಂಕಗಳನ್ನು ಬರಿಬೇಕಾಗತ್ತೆ ಎಂಬತ್ತರಲ್ಲಿ. ಅಲ್ಲಿಗೆ ಅರುವತ್ತು ಅಂಕಗಳನ್ನು ದಾಟಿ ನಾವು ಸ್ಕೋರ್ ಮಾಡಲೇಬೇಕು ಅಂತಾದರೆ ಹತ್ತಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟು. ಈ ಹನ್ನೆರಡು ಪ್ರಶ್ನೆಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ಖಂಡಿತ ಇದರಲ್ಲಿ ನಾಲ್ಕು ಪ್ರಶ್ನೆಗಳು ನಿಮಗೆ ಸಿಕ್ಕೇ ಸಿಗ್ತದೆ. ಹಾಗೆ ಸುಲಭವಾಗಿ ಬರೀಬಹುದು. ಇದರಲ್ಲಿ ಮತ್ತೆ ನೀವು ಚಾಯ್ಸ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ಹನ್ನೆರಡು ಪ್ರಶ್ನೆಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ನಿಮ್ಮ ಪರೀಕ್ಷೆ ಚೆನ್ನಾಗಾಗಲಿ ಅಂತ ಆಶಿಸ್ತಾ ನಾವು ಈ ಒಂದು ವಿಡಿಯೋವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.